ಕಾರ್ಮಿಕ ಇಲಾಖೆಯ ವತಿಯಿಂದ ಕಟ್ಟಡ ಕಾರ್ಮಿಕರು ಹಾಗೂ ಅವರ ಅವಲಂಬಿತರಿಗೆ ಕೆಲಸದ ಸ್ಥಳಗಳಲ್ಲೇ ಆರೋಗ್ಯ ಸೇವೆಯನ್ನು ಒದಗಿಸುವ ನೂರ ಮೂವತ್ತೈದು ಸಂಚಾರಿ ಆರೋಗ್ಯ ಘಟಕ ವಾಹನಗಳಿಗೆ ಚಾಲನೆ ನೀಡುವ ಕಾರ್ಯಕ್ರಮ ವಿಧಾನಸೌಧದ ಆವರಣದಲ್ಲಿ ನಡೆದಿದೆ. ಸಿಎಂ ಸಿದ್ದರಾಮಯ್ಯ ಅವರು ಚಾಲನೆ ನೀಡಿ ಮಾತನಾಡಿದರು. ಇಡೀ ದೇಶ ಕಾರ್ಮಿಕರ ಶ್ರಮ ಹಾಗೂ ಅವರ ದುಡಿಮೆಯನ್ನ ಅವಲಂಬಿಸಿದೆ. ಸಮಾಜದಲ್ಲಿ ಒಂದೇ ವರ್ಗದವರು ದುಡಿತಾ ಇರಬಾರ್ದು, ಎಲ್ಲಾ ವರ್ಗದವರು ದುಡಿಬೇಕು. ಆಗ ಮಾತ್ರ ಬುದ್ಧ, ಬಸವ, ಅಂಬೇಡ್ಕರ್ ಆಶಯದ ಸಮ ಸಮಾಜ ನಿರ್ಮಾಣ ಸಾಧ್ಯ ಅಂತ ಹೇಳಿದ್ರು. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಮಾತನಾಡಿ, ಕಾರ್ಮಿಕರ ಕೆಲಸದ ಸ್ಥಳಗಳಲ್ಲೇ ಅವರ ಆರೋಗ್ಯ ತಪಾಸಣೆ ಮಾಡುವುದು ಇದೊಂದು ವಿನೂತನ ಕಾರ್ಯಕ್ರಮ. ತೆಲಂಗಾಣ ಮತ್ತು ಒಡಿಶಾ ರಾಜ್ಯದ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ನಮ್ಮ ಸಂಚಾರಿ ಆರೋಗ್ಯ ಘಟಕಗಳ ಸೇವೆಯ ಬಗ್ಗೆ ಅಧ್ಯಯನ ಮಾಡಿದ್ದಾರೆ. ಅವರ ರಾಜ್ಯದಲ್ಲೂ ಅಳವಡಿಕೆ ಮಾಡಲು ಮುಂದಾಗಿದ್ದಾರೆ. ಇದೇ ನಮ್ಮ ಕಾರ್ಯಕ್ರಮದ ವಿಶೇಷತೆ ಎಂದರು.
ವಿಶೇಷವಾಗಿ ಕಾರ್ಮಿಕ ಬಂಧುಗಳಿಗೆ ಯಾವುದೇ ರೀತಿಯಾದಂತಹ ಆರೋಗ್ಯ ಸಮಸ್ಯೆಗಳಾಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳ ನೇತೃತ್ವದ ಸರ್ಕಾರ ಕಾರ್ಮಿಕ ಬಂಧುಗಳಿಗೆ ಇದನ್ನ ದಯಮಾಡಿ ಮಾಧ್ಯಮ ಸ್ನೇಹಿತರು ಎಡ
ಇವತ್ತು ನೂರು ಸಂಚಾರಿ ಆರೋಗ್ಯ ಕಾರ್ಯಕ್ರಮಕ್ಕೆ ನೆರವೇರಿಸಲು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ.
ಸರ್ಕಾರ ಇಡೀ ದೇಶಕ್ಕೆ ಮಾದರಿಯಾದಂತಹ ನಿಟ್ಟಿನಲ್ಲಿ ಉಳಿದ ರಾಜ್ಯಗಳಿಗೆ ಮುಂಚೂಣಿಯಲ್ಲಿ ಕರ್ನಾಟಕ ಸರ್ಕಾರ ಈ ನಿರ್ಧಾರವನ್ನ ಕೈಗೊಂಡಿದೆ. ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರ ನೇತೃತ್ವದ ಕರ್ನಾಟಕ ಈ ಸಂಚಾರಿ ಆರೋಗ್ಯ ಘಟಕಗಳಲ್ಲಿ ಅಡಗಿದೆ. ನಿಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಕರ್ನಾಟಕ ಸರ್ಕಾರದ ಈ ಸ್ತುತ್ಯಾರ್ಹ ಕಾರ್ಯಕ್ರಮದ ಬಗ್ಗೆ ನಾವೆಲ್ಲರೂ ಹೆಮ್ಮೆ ಪಡಬೇಕು. ಈ ಕಾರ್ಯಕ್ರಮ ಕೇವಲ ಸ್ವಾಗತಿಸೋಣ. ಇದರ ಜೊತೆ ಜೊತೆಗೆ ಕಾರ್ಮಿಕರು ಹಾಗೂ ಎಲ್ಲ ಸಿಬ್ಬಂದಿಯವರಿಗೂ ಮರೆಯಲಾರದಂತಹ ಕ್ಷಣ. ದಯಮಾಡಿ ಮಾಧ್ಯಮ ಸ್ನೇಹಿತರು ಸ್ವಲ್ಪ ಸ್ಥಳಾವಕಾಶವನ್ನು ಮಾಡಿಕೊಡ್ಬೇಕಾಗಿ ವಿನಂತಿ. ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ವತಿಯಿಂದ ಸಂಚಾರಿ ಆರೋಗ್ಯ ಘಟಕ ಬೆಂಗಳೂರಿನಲ್ಲಿ ಆರು, ಬೆಳಗಾವಿಯಲ್ಲಿ ಆರು, ಹೀಗೆ ಮೂರರಿಂದ ಐದರವರೆಗೆ ಉಳಿದ ಜಿಲ್ಲೆಗಳಲ್ಲಿ ಇದರ ಸೇವೆ ಲಭಿಸುತ್ತೆ. ಈಗಾಗಲೇ ನಿಮಗೆಲ್ಲ ತಿಳಿಸಿರುವ ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹ ತಿಳಿಸಿದ್ರು. ಎಂಬಿಬಿಎಸ್ ಪದವಿ ಹೊಂದಿರುವ ವೈದ್ಯರು, ನರ್ಸ್, ಫಾರ್ಮಸಿಸ್ಟ್, ಎಎನ್ಎಂ ಪದವಿ ಹೊಂದಿದ ಸಿಬ್ಬಂದಿ, ಒಂದು ಲ್ಯಾಬ್ ಟೆಕ್ನಿಷಿಯನ್ ಅನ್ನು ಒಳಗೊಂಡಿರತಕ್ಕಂಥ ಕಮಾಂಡ್ ಸೆಂಟರ್ ತೆರೆದು ಯೋಜನೆಯ ಅನುಷ್ಠಾನದ ಪ್ರಗತಿಯ ಮೇಲೆ ನಿಗಮನ ವಹಿಸಲಾಗುವುದು. ಈ ವಾಹನದಲ್ಲಿ ಚಿಕಿತ್ಸೆ ಪಡೆಯೋದಕ್ಕೆ ಬರುವ ಎಲ್ಲ ಕಾರಣ ವೈದ್ಯಕೀಯ ಸೇವೆಯನ್ನ ಒದಗಿಸಿ.
ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಕುಟುಂಬದ ಎಲ್ಲ ಕಾರ್ಮಿಕ ಮಿತ್ರರೇ, ಇದೊಂದು ವಿಶೇಷವಾದಂತಹ ಕಾರ್ಯಕ್ರಮ ನಿನ್ನೆ ಆಗ್ಬೇಕಾಗಿತ್ತು. ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮೈಯಲ್ಲಿ ಹುಷಾರಿಲ್ಲ, ಆದ್ರೂ ಕೂಡ ಇವತ್ತಿಗೂ ಅವರು ಮೈಯಲ್ಲಿ ಹುಷಾರಿಲ್ಲ. ಇವತ್ತು ನಮ್ಮೆಲ್ಲರ ಒತ್ತಾಯ ಮೇರೆಗೆ ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡ್ಲಿಕ್ಕೆ ಬಂದಿದ್ದಾರೆ. ನನ್ನ ವೈಯಕ್ತಿಕ ಪರವಾಗಿ, ಇಲಾಖೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅವರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಸ್ವಾಗತವನ್ನು, ನಮನಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಕರೆಸಿರ್ತಕ್ಕಂಥ ಉದ್ದೇಶ ಸರ್, ಈ ಒಂದು ನೂರು ಮೆಡಿಕಲ್ ಯೂನಿಟ್ಗಳನ್ನ ಕ್ಲಿನಿಕ್ ಆನ್ ವೀಲ್ಸ್ ಅಂತ ಹೇಳ್ಬೋದು. ಈ ಕ್ಲಿನಿಕ್ ಆನ್ ವೀಲ್ಸ್ ಅಂತ ನಾವೇನ್ ಹೇಳ್ತೀವಿ, ಮೆಡಿಕಲ್ ಮೊಬೈಲ್ ಯೂನಿಟ್ ಅಂತ ಏನ್ ಹೇಳ್ತಿದೀವಿ, ಇದು ಸುಮಾರು ನೂರು ಈ ತರದ ಬಸ್ಗಳನ್ನ ನಾವು ಮಾಡಿದ್ದೇವೆ ಸರ್ ತಮ್ಮ ಮಾರ್ಗದರ್ಶನದ ಮೇಲೆ. ಇವತ್ತು ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ ವತಿಯಿಂದ ಈ ನೂರು ಗಾಡಿಗಳು ವಿಶೇಷವಾಗಿ ಎಲ್ಲಾ ಜಿಲ್ಲೆಗಳಲ್ಲಿ ಆ ಕನಿಷ್ಠ ಮೂರಿಂದ ನಾಲ್ಕು ಈ ವಾಹನಗಳು ಜಿಲ್ಲೆವಾರು ಹೋಗ್ತವೆ. ಎಲ್ಲೆಲ್ಲಿ ಕನ್ಸ್ಟ್ರಕ್ಷನ್ ಸೈಟ್ ಇದೆ ಆ ಕನ್ಸ್ಟ್ರಕ್ಷನ್ ಸೈಟ್ ನಲ್ಲಿ ಹೋಗಿ ಯಾರು ಕಟ್ಟಡ ಕಾರ್ಮಿಕರ ಯಾರು ಬೆವರು ಸುರಿಸಿ ನಮಗೆ ಸೆಸ್ ಅನ್ನು ಕೊಡ್ತಾ ಇದ್ದಾರೆ ಅವರು ನೇರವಾಗಿ ಅಲ್ಲಿ ಹೋಗ್ಬೇಕು, ಚಿಕಿತ್ಸೆ ಮಾಡಬೇಕು. ಚಿಕಿತ್ಸೆ ಜೊತೆಗೆ ಬೈ ಚಾನ್ಸ್ ಅವ್ರು ರಿಜಿಸ್ಟರ್ ಆಗಿಲ್ಲ ಅಂತಂದ್ರೆ ಅಲ್ಲಿ ಆನ್ಲೈನ್ ರಿಜಿಸ್ಟರ್ ಮಾಡಬೇಕು. ಅವರಿಗೆ ಆಭಾ ಕಾರ್ಡ್ ಇಲ್ಲದ್ರೆ ಆಭಾ ಕಾರ್ಡ್ ಕೂಡ ರಿಜಿಸ್ಟರ್ ಮಾಡ್ಕೊಡ್ಬೇಕು. ಆ ಚಿಕಿತ್ಸೆಯಲ್ಲಿ ಇನ್ನ ಮುಂದ್ಗಡೆ ಏನೋ ಹೆಚ್ಚಿನ ಚಿಕಿತ್ಸೆ ಬೇಕಾಗಿದ್ರೆ ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಸಂಪೂರ್ಣವಾಗಿ ನೂರು ಗಾಡಿ ದಿನಕ್ಕೆ ನಾವು ಕನಿಷ್ಠ ಐವತ್ತು ಜನಕ್ಕೂ ನಾವು ತಪಾಸಣೆ ಮಾಡಿದ್ರೆ ಸರ್ ದಿನಕ್ಕೆ ಐದು ಸಾವಿರ ಜನ ಆಗುತ್ತೆ. ವರ್ಷಕ್ಕೆ ನಾವು ಮುನ್ನೂರು ಜನ ಕ್ಯಾಲ್ಕುಲೇಟ್ ಮಾಡಿದ್ರೆ ಹದಿನೈದು ಲಕ್ಷ ಜನಕ್ಕೆ ಚಿಕಿತ್ಸೆ ಮಾಡತಕ್ಕಂಥ ಕೆಲಸ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ ತಮ್ಮ ತಮ್ಮ ಆದೇಶದ ಮೇಲೆಗೆ, ತಮ್ಮ ಮಾರ್ಗದರ್ಶನದ ಮೇಲೆ ಮಾಡ್ತಾ ಇದೀವಿ ಅಂತ ಈ ಸಂದರ್ಭಕ್ಕೆ ಹೇಳಿಕ್ಕೆ ಇಚ್ಛೆ ಬಯಸ್ತೀನಿ. ಇದು ಯುನೀಕ್ ಆಗಿರ್ತಕ್ಕಂಥ ಕಾರ್ಯಕ್ರಮ. ಬೇರೆ ರಾಜ್ಯದವರು, ಮೊನ್ನೆ ತಾನೇ ತೆಲಂಗಾಣದವರು, ಒರಿಸ್ಸಾದವರು ಬಂದು ಈ ಕಾರ್ಯಕ್ರಮವನ್ನ ನೋಡಿ ಅವರು ರಾಜ್ಯದಲ್ಲಿ ಮಾಡ್ಬೇಕೆಂಬ ಒಂದು ಮಾಹಿತಿಯನ್ನು ನಮ್ಮ ಸೆಕ್ರೆಟರಿ ಅವರಿಗೆ, ನಮ್ಮ ಬೋರ್ಡ್ ಸೆಕ್ರೆಟರಿ ಅವರ ಜೊತೆಗೆ ಬಂದು ಇದನ್ನ ಸಂಪೂರ್ಣ ಮಾಹಿತಿಯನ್ನು ತಗೊಂಡೋಗಿದ್ದಾರೆ ಸರ್. ನಿಮಗೆ ವಿಶೇಷವಾಗಿ ಕರ್ತಕ್ಕಂಥ ಉದ್ದೇಶ ತಾವೇನ್ ಹೇಳಿದ್ರಿ, ಈ ಕನ್ಸ್ಟ್ರಕ್ಷನ್ ಬೋರ್ಡ್ ನಲ್ಲಿ ಸಂಪೂರ್ಣವಾಗಿ ಕನ್ಸ್ಟ್ರಕ್ಷನ್ ಕೆಲಸ ಮಾಡತಕ್ಕಂತ ಏನೋ ಜನ ಇದ್ದಾರೆ, ಅವ್ರಿಗೆ ಅನುಕೂಲ ಆಗ್ಬೇಕಂತ ತಾವೇನು ನಮಗೆ ಮಾರ್ಗದರ್ಶನ ನೀಡಿದ್ರಿ. ಅದ್ರ ಜೊತೆಗೆ ನಮ್ಮ ಸರ್ಕಾರ ಬಂದ ನಂತರ ಸರ್ ಇಲ್ಲಿ ಐವತ್ತಾರು ಲಕ್ಷ ಇರ್ತಕ್ಕಂತ ಕಾರ್ಡ್ಗಳು, ಫೇಕ್ ಕಾರ್ಡ್ಗಳನ್ನ ಸುಮಾರು ಇಪ್ಪತ್ತಕ್ಕೆ ಇಪ್ಪತ್ತೆರಡು ಲಕ್ಷ ಫೇಕ್ ಕಾರ್ಡ್ನ ನಾವು ತೆಗೆದು ಹಾಕಿದೀವಿ. ಇನ್ನು ಮುಂದೇನು ಆ ಪ್ರಕ್ರಿಯೆ ನಡೆಯುತ್ತೆ ಸರ್. ನಾನು ಜಾಸ್ತಿ ಸಮಯ ತೊಗೊಳಕ್ ಹೋಗುದಿಲ್ಲ. ಇದು ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ತಾವು ಉದ್ಘಾಟನೆ ಮಾಡ್ಲಿಕ್ಕೆ ಬಂದಿದ್ರಿ. ಮತ್ತೊಮ್ಮೆ ನಾನು ಹೃದಯಪೂರ್ವಕ ನಮಸ್ಕಾರ ಸಲ್ಲಿಸಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ವಿನೂತನವಾದಂಥ ಒಂದು ಕಾರ್ಯಕ್ರಮ ಇದು. ಇಡೀ ದೇಶದಲ್ಲಿ ಎಲ್ಲೂ ಕೂಡ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾರ್ಮಿಕರಿಗೆ ಅವರ ಆರೋಗ್ಯ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದೆ.
ಇಲ್ಲಿ ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಇಂಥ ಒಂದು ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಸಂಚಾರಿ ಆರೋಗ್ಯ ಘಟಕ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಅವರು ಅನೇಕ ಕರ್ನಾಟಕದ ಅನೇಕ ಭಾಗಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಕನ್ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ ನಡೀತವೆ ಅಲ್ಲೆಲ್ಲ ಕಾರ್ಮಿಕರು ಕೆಲಸ ಮಾಡ್ತಾರೆ. ಅವ್ರು ಎಲ್ಲಿ ಕೆಲಸ ಮಾಡ್ತಾರೆ ಆ ಸ್ಥಳಕ್ಕೆ ಹೋಗಿ ಮುಂಚಿತವಾಗಿ ತಿಳಿಸಿ ಆ ಸ್ಥಳದಲ್ಲಿ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಮಾಡ್ತಕ್ಕಂಥದ್ದು, ಅವರಿಗೆ ಕಾಯಿಲೆಗಳಿದ್ರೆ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದು, ಔಷಧವನ್ನು ಕೊಡೋದು, ಇವೆಲ್ಲವೂ ಕೂಡ ಫ್ರೀಯಾಗಿ ಮಾಡ್ತಕ್ಕಂಥದ್ದು. ಸುಮಾರು ನೂರು ವಾಹನಗಳಿರ್ತವೆ. ಈ ನೂರು ಆರೋಗ್ಯ ಘಟಕಗಳು ಪ್ರತಿ ವಾಹನ ಒಂದೊಂದರಲ್ಲಿ ಒಬ್ಬ ಡಾಕ್ಟರ್ ಇರ್ತಾರೆ, ನರ್ಸ್ ಇರ್ತಾರೆ, ಫಾರ್ಮಾಸಿಸ್ಟ್ ಇರ್ತಾರೆ, ಲ್ಯಾಬ್ ಟೆಕ್ನಿಷಿಯನ್ ಇರ್ತಾರೆ. ಒಂದು ಪ್ರಾಥಮಿಕ ಆರೋಗ್ಯ ಘಟಕದಲ್ಲಿ ಏನೇನು ಇರ್ತದೋ ಅವೆಲ್ಲವೂ ಕೂಡ ಈ ಸಂಚಾರಿ ವಾಹನದಲ್ಲಿ ಇರ್ತವೆ. ಅದರಿಂದ ಎಲ್ಲಿ ಕೆಲಸ ಮಾಡ್ತಾರೆ ಆ ಸ್ಥಳಕ್ಕೆ ಹೋಗಿ ಅವರಿಗೆ ಚಿಕಿತ್ಸೆ ಕೊಡ್ತಕ್ಕಂಥದ್ದು, ಆಹಾರ ಆರೋಗ್ಯ ತಪಾಸಣೆ ಮಾಡ್ತಕ್ಕಂಥದ್ದು, ಇದನ್ನ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ಒಂದು ವಿನೂತನವಾದಂಥ ಹೊಸ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಕಾರ್ಮಿಕರು ಶ್ರದ್ಧೆಯಿಂದ ನಾಡಿನ ಹಿತದೃಷ್ಟಿಯಿಂದ ಕೆಲಸ ಮಾಡಿದ್ರೇನೆ ನಾಡಿನ ಉತ್ಪನ್ನ ಹೆಚ್ಚಾಗಲಿಕ್ಕೆ ಸಾಧ್ಯ.
ಅವರು ಶ್ರದ್ಧೆಯಿಂದ ಕೆಲಸ ಮಾಡಬೇಕಾದ್ರೆ ಆರೋಗ್ಯವಾಗಿರ್ಬೇಕಾಗ್ತದೆ. ಅವರನ್ನು ಆರೋಗ್ಯವಾಗಿ ನೋಡ್ಕೊಳ್ತಕ್ಕಂಥದ್ದು ಕಾರ್ಮಿಕ ಇಲಾಖೆಯ ಕೆಲಸ ಮತ್ತು ಸರ್ಕಾರದ ಕೆಲಸ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಅದೇನಪ್ಪ ಅಂತಂದ್ರೆ ಜನಗಳಿಗೆ ಕೊಟ್ಟಿರ್ತಕ್ಕಂಥ ಆ, ಎರಡು ವಿಚಾರಗಳನ್ನ, ಮೌಲ್ಯ ಮೌಲ್ಯಯುತವಾದಂಥ ವಿಚಾರಗಳನ್ನ ಜನರ ಮುಂದೆ ಇಟ್ಟಿದ್ದಾರೆ. ಒಂದು ಕಾಯಕ ಮತ್ತು ಇನ್ನೊಂದು ದಾಸೋಹ. ಇಂಗ್ಲೀಷ್ನಲ್ಲಿ ಕಾಯಕ ಅಂತಂದ್ರೆ ಪ್ರೊಡಕ್ಷನ್ ಅಂತ ಹೆಸರು, ದಾಸೋಹ ಅಂತಂದ್ರೆ ಡಿಸ್ಟ್ರಿಬ್ಯೂಷನ್ ಅಂತ ಹೆಸರು. ಯಾರು ಕಾಯಕ ಮಾಡದೇನೆ ಯಾರು ಕೂಡ ಜೀವಿಸಬಾರ್ದು. ಪ್ರತಿಯೊಬ್ಬರು ಕೂಡ ಕಾಯಕ ಮಾಡಬೇಕು. ಕಾಯಕ ಮಾಡಿ ಉತ್ಪನ್ನ ಆದಂಥ ಉತ್ಪನ್ನವನ್ನು ಎಲ್ಲರೂ ಹಂಚ್ಕೋಬೇಕು. ಇದನ್ನ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲೇ ಹೇಳಿದರು. ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಕಾಯಕವೇ ಕೈಲಾಸ ಅಂತಂದ್ರೆ ಈ ದುಡಿಯೋದಿದೆಯಲ್ಲ, ಕೆಲಸ ಮಾಡೋದಿದೆಯಲ್ಲ, ಉತ್ಪಾದನೆ ಮಾಡ್ತಕ್ಕಂಥ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು ಅದೇ ಕೈಲಾಸ ಅಂತ ಹೇಳೋದು. ಇದನ್ನು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಯಾಕೆ ಈ ಮಾತನ್ನು ಹೇಳಿದ್ರು ಅಂತಂದ್ರೆ, ಸಮಾಜದಲ್ಲಿ ದುಡಿಯೋ ವರ್ಗ ಒಂದಿರ್ತದೆ, ದುಡಿಸ್ಕೊಳ್ಳೋ ವರ್ಗ ಒಂದಿರ್ತದೆ. ಈ ದುಡಿಯೋ ವರ್ಗ ಇದೆಯಲ್ಲ, ಇವರು ಈ ರೀತಿಯಾದಂಥ ಒಂದು ಭೇದ ಭಾವ ಇರೋದ್ರಿಂದ ಅಸಮಾನತೆ ನಿರ್ಮಾಣ ಆಗುತ್ತೆ ಸಮಾಜದಲ್ಲಿ, ಅಸಮಾನತೆ. ಅದಕ್ಕೆ ಬಸವಣ್ಣವರು ಪ್ರತಿಯೊಬ್ಬರು ಕೂಡ ಉತ್ಪಾದನಾ ಚಟುವಟಿಕೆಗಳಲ್ಲಿ ಭಾಗವಹಿಸಿ, ಮತ್ತೆ ಉತ್ಪಾದನಾ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಯಾರು ಕೂತ್ಕೊಂಡಿರ್ಬಾರ್ದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.